Welcome back to my YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾವು ಸಿಂಪಲ್ಲಾಗಿ ಯಾವ ರೀತಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಇಲ್ಲಿ ದೀಪಾವಳಿ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆನ ಮಾಡಿದ್ವಿ. ಲಕ್ಷ್ಮೀ ಪೂಜೆ ಮಾಡಿ ನಾನಿಲ್ಲಿ ಬಾಲ ಮುತ್ತೈದೆಯರು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಇಬ್ಬ ಇಬ್ಬರು ಮಕ್ಕಳನ್ನು ಬಾಲ ಮುತ್ತೈದೆಯರನ್ನಾಗಿ ಅವರನ್ನು ಪೂಜೆಗೆ ಕರೆದು ಅವರಿಗೆ ಎಲ್ಲ ಇಲ್ಲಿ ನೈವೇದ್ಯ ಮಾಡಿ ಅವರಿಗೆ ಊಟ ಮಾಡಿಸ್ತಾ ಇದ್ವಿ. ಇಲ್ಲಿ ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗಳು. ಸಿಂಪಲ್ಲಾಗಿ ನಾವಿಲ್ಲಿ ಲಕ್ಷ್ಮೀ ಪೂಜೆನ ಮಾಡಿದ್ದೀವಿ. ಇಲ್ಲಿ ಮಕ್ಕಳು ಇದ್ದಾರೆ. ಸಂಜೆಗೆ ನಾವು ಇಲ್ಲಿ ದೀಪನ ಹಚ್ತಾ ಇದ್ವಿ. ನಿಮಗೆ ನಾನು ಈ ದೀಪನ ಯಾವ ರೀತಿ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಮೇಣಬತ್ತಿಯಿಂದ ಮಾಡಿರುವಂಥ ದೀಪನ ಎಣ್ಣೆ ಹಾಕಿ ಮತ್ತು ಮೇಣಬತ್ತಿ ಹಾಕಿ ಕರಗಿಸ್ಬಿಟ್ಟು ಮಾಡಿರೋವಂಥದ್ದು. ನಾವು ಎಣ್ಣೆ ಹಾಕಿ ಎಣ್ಣೆ ಸೋರುತ್ತೆ ಚೆಲ್ಲುತ್ತೆ ಅನ್ನೋ ಒಂದು ಭಯನೂ ಬೇಡ ಅಂಥೇಳಿ ಆ ರೀತಿಯಲ್ಲಿ ಮಾಡಿದ್ದೀವಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾವಿಲ್ಲಿ ಪಾಯಸ, ಮೊಸರನ್ನ, ಬಾಳೆಹಣ್ಣು ಸೀಕರ್ಣಿ, ಆಮೇಲೆ ಸಬ್ಬಕ್ಕಿ ಪಾಯಸ, ಹೋಳಿಗೆ, ಜೀರಾ ರೈಸು ಮತ್ತು ಕೋಸಂಬರಿ, ಬದನೆಕಾಯಿ ಪಲ್ಯ, ಮೊಸರನ್ನ, ಅನ್ನ, ಸಾಂಬಾರು, ಹಪ್ಪಳ, ಚಪಾತಿ, ಕಡುಬು, ಹೀಗೆ ಸುಮಾರು ರೀತಿಯಲ್ಲಿ ಅಡುಗೆನ ಮಾಡಿದ್ವಿ ಊಟಕ್ಕೆ. ಹೀಗೆ ಮಧ್ಯಾಹ್ನ ಎಲ್ಲ ಊಟ ಮಾಡಿಬಿಟ್ಟು ಸಂಜೆಗೆ ನಾವಿಲ್ಲಿ ಪಟಾಕಿನ ಹೊಡಿತಾ ಇದ್ವಿ. ಇಲ್ಲಿ ನಮ್ಮ ಓನರು, ಸರು ಮತ್ತು ಟೀಚರು, ನನ್ನ ಮಕ್ಕಳು, ಮನೆಯವರು ಎಲ್ಲ ಸೇರಿ ಸುರ್ಸುರು ಬತ್ತೆ ಮತ್ತು ಪಟಾಕಿಗಳನ್ನು ಹೊಡಿತಾ ಇದ್ದಾರೆ. ದೀಪಾವಳಿ ಹಬ್ಬ ಎಲ್ಲರ ಬಾಳಲ್ಲಿ ಬೆಳಕು, ಶಾಂತಿ, ನೆಮ್ಮದಿ, ಆಯುಷ್ಯು, ಆರೋಗ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ಇನ್ನೊಂದು ಸಲ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಯಾವ ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿದ್ದೀವಿ ಅಂತ ಸಿಂಪಲ್ಲಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಹೀಗೆ ಇನ್ನೂ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you, thank you for watching.
ನಮ್ಮನೆ.